ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಇಪ್ಪತ್ತಾರು, ಪಶು ಪಕ್ಷಿಗಳ ಒಡನಾಟದಲ್ಲಿ ಮುಂದುವರಿದ ಭಾಗ. ಚೇಳುಗಳು. ಸ್ಕಂದಾಶ್ರಮದಲ್ಲಿ ಇದ್ದಾಗ ಒಂದು ದಿನ ನಾವು ಭಗವಾನರ ಜೊತೆ ಕುಳಿತಿದ್ದೆವು. ಆಗ ಒಂದು ಚೇಳು ಭಗವಾನರ ಸಮೀಪ ಬಂದು ಅವರ ಮೈ ಮೇಲೆ ಹತ್ತಲಾರಂಭಿಸಿತು. ಅದೇ ಹೊತ್ತಿಗೆ ಇನ್ನೊಂದು ಚೇಳು ಬೆನ್ನಿನ ಕಡೆಯಿಂದ ಮೈ ಮೇಲೆ ಏರಿತು. ಎರಡೂ ಮೇಲೆ ಕೆಳಗೆ ಹರಿದಾಡಿ ಹೊರಟು ಹೋದವು. ನಮಗೆ ಅಚ್ಚರಿ. ತಮಗೆ ಚೇಳುಗಳು ಏಕೆ ಕುಟುಕಲಿಲ್ಲ ಎಂದು ನಾವು ಕೇಳಿದೆವು. ಭಗವಾನರು ಹೇಳಿದರು, ಆ ಚೇಳುಗಳು ನೆಲದ ಮೇಲೆ ಮರಗಿಡಗಳ ಮೇಲೆ ಹರಿದಾಡುವಾಗ ಅದನ್ನು ಕುಟುಕಿಕೊಂಡು ಹೋಗುವುದಿಲ್ಲ ಅಲ್ಲವೇ? ಅವು ಮನುಷ್ಯರನ್ನು ಏತಕ್ಕೆ ಕುಟುಕುತ್ತವೆ ಗೊತ್ತೇ? ಮನುಷ್ಯರು ಅವುಗಳಿಗೆ ಹೆದರುತ್ತಾರೆ. ಅವರ ಮೈಚರ್ಮ ಬಿಗಿದು ಮೈ ಅಲುಗಾಡಿ ಅವುಗಳಿಗೆ ಹೆದರಿಕೆಯಾಗುತ್ತದೆ. ಭಯದಿಂದ ನೀವು ಅವುಗಳಿಗೆ ಎಲ್ಲಿ ತೊಂದರೆ ಮಾಡುತ್ತೀರೋ ಎನ್ನಿಸಿ ತಮ್ಮ ರಕ್ಷಣೆಗಾಗಿ ಅವು ನಿಮ್ಮನ್ನು ಕುಟುಕುತ್ತವೆ. ನಾನು ಆ ಚೇಳುಗಳಿಗೆ ಭಯಪಡದೆ ಸುಮ್ಮನೆ ಕುಳಿತಿದ್ದೆ. ಆದ್ದರಿಂದ ಅವು ನನಗೆ ಯಾವ ತೊಂದರೆಯನ್ನೂ ಮಾಡದೆ ಹೊರಟು ಹೋದವು. ಪಡಸಾಲೆಯಲ್ಲಿ ಚೇಳುಗಳೇನಾದರೂ ಬಂದರೆ ಅದನ್ನು ಸಾಯಿಸಲು ಭಗವಾನರು ಬಿಡುತ್ತಿರಲಿಲ್ಲ. ತಮ್ಮ ಅನುಚರ ಮಾಧವ ಸ್ವಾಮಿಯನ್ನು ಕರೆದು ಅವುಗಳನ್ನು ಹೊರಗೆ ದೂರ ಬಿಟ್ಟು ಬರಲು ಹೇಳುತ್ತಿದ್ದರು. ಅವನು ಚೇಳನ್ನು ಬಾಲದ ಬಳಿ ಹಿಡಿದು ಹೊರಗೆ ಬಿಸಾಡಿ ಬರುವುದರಲ್ಲಿ ನಿಪುಣನಾಗಿದ್ದ. ಅಳಿಲುಗಳು. ಭಗವಾನರಿಗೆ ಬಹಳ ಹಿಂದಿನಿಂದಲೂ ಜೊತೆಯಾಗಿದ್ದ ಪ್ರಾಣಿಗಳೆಂದರೆ ಅಳಿಲುಗಳು. ಅವು ಭಗವಾನರು ಗುರುಮೂರ್ತಂನಲ್ಲಿ ಇದ್ದಾಗಲೇ ಅವರ ಜೊತೆ ಸೇರುತ್ತಿದ್ದವು. ಮುಂದೆ ಅವರು ವಿರೂಪಾಕ್ಷ ಗುಹೆಗೆ ಬಂದಾಗಲೂ ಅವರ ಹತ್ತಿರವೇ ಓಡಾಡಿಕೊಂಡಿರುತ್ತಿದ್ದವು. ಗಿರಿಯ ಕೆಳಗೆ ತಾಯಿಯ ಸಮಾಧಿಯ ಹತ್ತಿರ ವಾಸ ಮಾಡತೊಡಗಿದಾಗ ಅಳಿಲುಗಳ ಒಂದು ಗುಂಪೇ ಅವರ ಸುತ್ತಮುತ್ತ ಇರುತ್ತಿತ್ತು. ಕಡಲೆ ಬೀಜ, ಗೋಡಂಬಿ, ಹಣ್ಣು, ಕಾಳುಗಳು ಅವುಗಳ ಆಹಾರ. ಸುಮಾರು ಹತ್ತು ಹದಿನೈದು ಅಳಿಲುಗಳು ಭಗವಾನರ ಹತ್ತಿರ ಬರುತ್ತಿದ್ದವು. ಯಾವ ಹೆದರಿಕೆ ಇಲ್ಲದೆ ಅವರ ಕೈಕಾಲು, ಮೈ, ತಲೆಯ ಮೇಲೆಲ್ಲ ಓಡಾಡುತ್ತಿದ್ದವು. ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಭಗವಾನರು ಅವುಗಳಿಗೆ ಆಹಾರ ಕೊಡುವ ರೂಢಿ ಇಟ್ಟುಕೊಂಡಿದ್ದರು. ಒಂದು ಡಬ್ಬದಲ್ಲಿ ಗೋಡಂಬಿಯ ತುಂಡುಗಳನ್ನು ತುಂಬಿ ಇಟ್ಟುಕೊಂಡಿರುತ್ತಿದ್ದರು. ಭಗವಾನರ ಬಳಿ ಅಳಿಲೊಂದು ಸದಾ ಓಡಾಡಿಕೊಂಡಿರುತ್ತಿತ್ತು. ಒಮ್ಮೆ ಅದು ಆಹಾರಕ್ಕಾಗಿ ಬಂದಾಗ ಅದಕ್ಕೆ ಕೊಡುವುದು ಕೊಂಚ ತಡವಾಯಿತು. ಭಗವಾನರು ತಮ್ಮ ಕೈಯಿಂದಲೇ ಅವುಗಳಿಗೆ ಆಹಾರ ಕೊಡುತ್ತಿದ್ದರು. ಆ ದಿನ ತಡ ಮಾಡಿದ್ದರಿಂದ ಆಹಾರ ಕೊಡುವಾಗ ಆ ಅಳಿಲು ಕೋಪದಿಂದ ಅವರ ಬೆರಳನ್ನು ಕಚ್ಚಿಬಿಟ್ಟಿತು. ಭಗವಾನರು, ಏ ತುಂಟ, ನನ್ನ ಬೆರಳು ಕಚ್ಚಿದೆಯಾ? ಇನ್ನು ಮುಂದೆ ನಾನು ನಿನಗೆ ಆಹಾರ ಕೊಡುವುದಿಲ್ಲ ಎಂದು ಗದರಿಸಿದರು. ತಮ್ಮ ಕೈಯಿಂದ ಅದಕ್ಕೆ ಆಹಾರ ಕೊಡುವುದನ್ನು ನಿಲ್ಲಿಸಿಬಿಟ್ಟರು. ಆ ಅಳಿಲಿಗೆ ತನ್ನ ತಪ್ಪು ತಿಳಿಯಿತು. ತನ್ನದು ತಪ್ಪಾಯಿತೆಂದು ಸೂಚಿಸಿ ಅವರ ಕಾಲ ಮೇಲೆಲ್ಲ ಹೊರಳಾಡಿ ಕ್ಷಮಿಸಬೇಕೆನ್ನುವಂತೆ ಯಾಚಿಸತೊಡಗಿತು. ಭಗವಾನರು ತಮ್ಮ ಸೋಫಾದ ಮೇಲೆ ಮತ್ತು ಕಿಟಕಿಯ ಬಳಿ ಗೋಡಂಬಿ, ಕಡಲೆ ಬೀಜ ಇಟ್ಟು ಅದನ್ನು ತಿನ್ನುವಂತೆ ಹೇಳಿದರು. ಆದರೆ ಆ ಅಳಿಲು ಏನು ಮಾಡಿದರೂ ಅದನ್ನು ತಿನ್ನಲಿಲ್ಲ. ಅಷ್ಟೇ ಅಲ್ಲ, ಅದರ ಹತ್ತಿರವೂ ಹೋಗಲಿಲ್ಲ.
ಭಗವಾನರು ನೋಡಿಯೂ ನೋಡದಂತೆ ಸುಮ್ಮನಿದ್ದರು. ಅಳಿಲು ಅವರ ಕಾಲ ಮೇಲೆಲ್ಲ ಹೊರಳಾಡಿ ಮೈಮೇಲೆ ಹತ್ತಿ ಭುಜದ ಮೇಲೆ ಕೂತು ಮತ್ತೆ ಮತ್ತೆ ತನ್ನ ದುಃಖ ತೋಡಿಕೊಳ್ಳುತ್ತಿತ್ತು. ಭಗವಾನರು ಭಕ್ತರಿಗೆ, ನೋಡಿ, ನನ್ನ ಬೆರಳು ಕಚ್ಚಿದೆ ಎಂದು ಎಷ್ಟು ಪರಿತಾಪ ಪಡುತ್ತಿದ್ದಾನೆ ಎಂದು ಹೇಳಿದರು. ಹೀಗೆ ನಾಲ್ಕಾರು ದಿನ ಕಳೆಯಿತು. ಆ ಅಳಿಲು ಸಹ ಅವರು ಕೈಯಿಂದ ತಿನ್ನಿಸದ ಹೊರತು ಆ ಆಹಾರವನ್ನು ಮುಟ್ಟುವುದಿಲ್ಲ ಎಂದು ಹಠ ಹೂಡಿತು. ಕಡೆಗೆ ಭಗವಾನರೇ ಮತ್ತೆ ಅದಕ್ಕೆ ತಮ್ಮ ಕೈಯಿಂದ ಗೋಡಂಬಿ ಬೀಜ ತಿನ್ನಿಸಿದರು. ಹೀಗೆ ಭಗವಾನರು ಪ್ರಾಣಿಗಳಿಗೆ ಆಹಾರ ಕೊಡುತ್ತಿದ್ದರಷ್ಟೇ ಅಲ್ಲ, ಅವುಗಳ ವರ್ತನೆಯಲ್ಲಿ ತಪ್ಪಿದ್ದರೆ ಅದನ್ನು ತಿದ್ದಿ ಶಿಕ್ಷಣವನ್ನು ಕೊಡುತ್ತಿದ್ದರು. ಒಮ್ಮೆ ಅಳಿಲುಗಳು ಗೋಡಂಬಿಗಾಗಿ ಭಗವಾನರ ಬಳಿ ಬಂದಾಗ ಡಬ್ಬಿಯಲ್ಲಿ ಗೋಡಂಬಿ ಇರಲಿಲ್ಲ. ಕಡಲೆ ಬೀಜ ಕೊಟ್ಟರೆ ಅಳಿಲುಗಳು ಅದನ್ನು ತಿನ್ನದೆ ಗೋಡಂಬಿಯೇ ಬೇಕೆಂದು ಹಠ ಮಾಡಿದವು. ಅಡುಗೆ ಉಗ್ರಾಣದಲ್ಲಿದ್ದವರಿಗೆ ಹೇಳಿ ಕಳಿಸಿದರೆ ಅವರು ಆ ದಿನ ಪಾಯಸ ಮಾಡಲು ಗೋಡಂಬಿ ಬೇಕಾಗಿದೆ ಎಂದು ಹೇಳಿ ಸ್ವಲ್ಪ ಗೋಡಂಬಿ ಮಾತ್ರವೇ ಕೊಟ್ಟರು. ಆದರೆ ಭಗವಾನರು, ಪಾಯಸದಲ್ಲಿ ಸ್ವಲ್ಪ ಗೋಡಂಬಿ ಕಡಿಮೆಯಾದರೆ ಏನಾಗುತ್ತದೆ? ಪಾಯಸದ ರುಚಿ ಕೆಡುತ್ತದೆಯೇ? ಪಾಪ, ಈ ಬಡಪಾಯಿ ಅಳಿಲುಗಳು ಗೋಡಂಬಿ ಸಿಗದೆ ಒದ್ದಾಡುತ್ತಿವೆ, ಇವರಿಗೆ ಕೊಡದೆ ಪಾಯಸಕ್ಕೆ ಹಾಕುವುದೇ? ಪಾಯಸದಲ್ಲಿ ಗೋಡಂಬಿ ಇಲ್ಲ ಅಂತ ಯಾರು ತಾನೇ ಪೇಚಾಡುತ್ತಾರೆ? ಪಾಪ, ಈ ಮಕ್ಕಳನ್ನು ನೋಡಿ ಹೇಗೆ ಒದ್ದಾಡುತ್ತಿವೆ ಎಂದು ಬೇಸರ ಪಟ್ಟುಕೊಂಡರು. ನಂತರ ಪಾಯಸದಲ್ಲಿ ಹಾಕಬೇಕಾಗಿದ್ದ ಗೋಡಂಬಿಯೆಲ್ಲ ಅಳಿಲುಗಳ ಗೋಡಂಬಿ ಡಬ್ಬಿ ಸೇರಿದವು. ಅದೇ ದಿನ ಸಂಜೆ ಡಾಕ್ಟರ್ ಅನಂತನಾರಾಯಣರು ನಗರದಿಂದ ಬರುವಾಗ ಅನಿರೀಕ್ಷಿತವಾಗಿ ಎರಡು ವೀಸೆಯಷ್ಟು ಗೋಡಂಬಿ ತಂದು, ಇದನ್ನು ಅಳಿಲುಗಳಿಗೆಂದು ತಂದಿದ್ದೇನೆ ಎಂದರು. ಭಗವಾನರು ನಗುತ್ತಾ, ನೋಡಿ, ಅಳಿಲುಗಳು ತಮ್ಮ ಗೋಡಂಬಿ ತಾವೇ ಸಂಪಾದಿಸಿಕೊಂಡವು. ಇದೆಲ್ಲವನ್ನೂ ಡಬ್ಬಿಯಲ್ಲಿ ಹಾಕಿ ಜೋಪಾನವಾಗಿ ಇಡಿ, ಉಗ್ರಾಣಕ್ಕೆ ಮಾತ್ರ ಇದನ್ನು ಕೊಡಕೂಡದು, ತಿಳಿಯಿತೆ ಎಂದು ಹೇಳಿದರು. ನವಿಲುಗಳು. ಮಹರ್ಷಿಗಳು ತಮ್ಮ ಸ್ನೇಹ, ಅನುಕಂಪ, ಸಹಾನುಭೂತಿಗಳಿಂದಾಗಿ ನವಿಲು, ಪಾರಿವಾಳ, ಕಾಗೆ, ಗುಬ್ಬಿಗಳ ವಿಶ್ವಾಸ, ಪ್ರೀತಿಗಳನ್ನು ಗಳಿಸಿದ್ದರು. ಭಕ್ತರೊಬ್ಬರು ಎರಡು ನವಿಲುಗಳನ್ನು ಆಶ್ರಮಕ್ಕೆ ಅರ್ಪಿಸಿದ್ದರು. ಇದಲ್ಲದೆ ಊರಿನೊಳಗಿಂದ ಒಂದು ನವಿಲು ದಿನವೂ ಅವರನ್ನು ಕಾಣಲು ಬಂದು ಆಶ್ರಮದಲ್ಲೇ ಇದ್ದು ರಾತ್ರಿ ಮಾಲೀಕರ ಜೊತೆ ಮನೆಗೆ ಹೋಗುತ್ತಿತ್ತು. ಕಡೆಗೆ ಒಂದು ದಿನ ಅದು ಊರಿಗೆ ವಾಪಸ್ಸು ಹೋಗದೆ ಹಠ ಮಾಡಿ ಆಶ್ರಮದಲ್ಲಿಯೇ ಉಳಿದುಕೊಂಡಿತು. ಅದರ ಮಾಲೀಕರು ತಮಾಷೆಯಾಗಿ, ಸ್ವಾಮಿ, ನನಗೆ ದುಡ್ಡು ಕೊಟ್ಟು ಈ ನವಿಲನ್ನು ನೀವೇ ಇಟ್ಟುಕೊಳ್ಳಿ, ಅದು ನನ್ನ ಮನೆಯಲ್ಲಿ ಓಡಾಡದೇ ಇದ್ದರೆ ಅದನ್ನು ಇಟ್ಟುಕೊಂಡು ನನಗೆ ಏನು ಪ್ರಯೋಜನ ಎಂದರು. ಭಗವಾನರು ನಗುತ್ತಾ, ನಾನು ಕಾಸಿಲ್ಲದ ಸ್ವಾಮಿ, ನಿಮಗೆ ಹೇಗೆ ದುಡ್ಡು ಕೊಡಲಿ? ನಿಮ್ಮ ನವಿಲನ್ನು ನೀವೇ ತೆಗೆದುಕೊಂಡು ಹೋಗಿ, ನಾನೇನೂ ನಿಮ್ಮ ನವಿಲಿಗೆ ಇಲ್ಲಿಗೆ ಬಾ ಎಂದು ಹೇಳುತ್ತಿಲ್ಲವಲ್ಲ ಎಂದರು. ಕಡೆಗೆ ಮಾಲೀಕರು ಅದನ್ನು ಆಶ್ರಮದಲ್ಲಿಯೇ ಇರಲು ಬಿಟ್ಟು ಬಿಟ್ಟರು. ಪುಣ್ಯವಂತ ಕಾಗೆ. ರಮಣಾಶ್ರಮದಲ್ಲಿ ಒಂದು ದೊಡ್ಡ ಬಾವಿ ಇದೆ. ನೀರನ್ನು ಮೇಲೆತ್ತಲು ಅದರ ಮೇಲೆ ಒಂದು ಮರದ ಮೋಟು ಇದೆ. ಒಂದು ದಿನ ಕಾಗೆಯೊಂದು ಹಾರಿ ಬಂದು ಆ ಮೋಟಿನ ಮೇಲೆ ಕುಳಿತುಕೊಂಡಿತು. ಮೂರು ದಿನಗಳಾದರೂ ಅಲ್ಲಿಂದ ಏಳಲೇ ಇಲ್ಲ. ಆಹಾರಕ್ಕೂ ಕೆಳಗಿಳಿಯಲಿಲ್ಲ. ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಕುಳಿತು ಬಿಟ್ಟಿತು. ನಾಲ್ಕನೆಯ ದಿನ ಕುಂಜುಸ್ವಾಮಿ ಭಗವಾನರ ಬಳಿ ಬಂದು ಈ ವಿಷಯ ತಿಳಿಸಿದ.
ಭಗವಾನರು ಕಾಗೆ ಇದ್ದಲ್ಲಿಗೆ ಹೋಗಿ, ಏನು ಸಮಾಚಾರ, ಏಕೆ ಹೀಗೆ ಅನ್ನಾಹಾರ ಬಿಟ್ಟು ಕುಳಿತಿದ್ದೀಯೇ ಎಂದು ಕೇಳಿದರು. ಕಾಗೆ ನಿಧಾನವಾಗಿ ಕಣ್ಣು ತೆರೆದು ಅವರನ್ನೇ ನೋಡಿತು. ಭಗವಾನರು ಒಳಗಿನಿಂದ ತಮ್ಮ ಕಮಂಡಲು ತರಲು ಹೇಳಿದರು. ಕಾಗೆಯನ್ನು ತಮ್ಮ ಮೈಮೇಲೆ ತೆಗೆದುಕೊಂಡು ತಮ್ಮ ಕಮಂಡಲಿನಿಂದ ಅದರ ಬಾಯಿಗೆ ನೀರು ಹಾಕಿದರು. ಅವರ ಕೈ ಮೇಲೆ ಇದ್ದ ಕಾಗೆ ಹಾಗೆಯೇ ತನ್ನ ಕೊನೆ ಉಸಿರೆಳೆಯಿತು. ಎಲ್ಲರೂ ಆ ಕಾಗೆಯನ್ನು ಪುಣ್ಯವಂತ ಕಾಗೆ ಎಂದು ಕರೆದರು. ಆಶ್ರಮದ ಹಿಂದಿನ ಗೋಡೆಯ ಹತ್ತಿರ ಅದನ್ನು ಸಮಾಧಿ ಮಾಡಿ ಒಂದು ಕಲ್ಲನ್ನು ನೆಡಲಾಯಿತು. ಪಾರಿವಾಳಗಳು. ಆಶ್ರಮದಲ್ಲಿ ಪಾರಿವಾಳಗಳೂ ಇದ್ದವು. ಅಲ್ಲೇ ಸದಾಕಾಲ ಉಳಿದ ಎರಡು ಪಾರಿವಾಳಗಳಿಗೆ ರಕ್ಷಣೆಯ ಸಲುವಾಗಿ ಒಂದು ಪಂಜರ ಮಾಡಿಸಿ ಅದರೊಳಗೆ ಇಡಲಾಗಿತ್ತು. ಬೆಟ್ಟದ ಮೇಲೆ ಗಾಯಗೊಂಡು ಬಿದ್ದಿದ್ದ ಪಾರಿವಾಳವೊಂದನ್ನು ಕಂಡು ಕನಿಕರಿಸಿ ಭಗವಾನರು ಅದನ್ನು ಆಶ್ರಮಕ್ಕೆ ತಂದು ಔಷಧೋಪಚಾರ ಮಾಡಿ ಹಾರಿ ಹೋಗಲು ಬಿಟ್ಟರು. ಒಮ್ಮೆ ಮಹರ್ಷಿಗಳು ತಮ್ಮ ಅನುಚರರಾದ ರಾಜಗೋಪಾಲ ಅಯ್ಯರರ ಜೊತೆ ಬೆಟ್ಟದ ಮೇಲೆ ಓಡಾಡಲು ಹೋಗಿದ್ದರು. ಆಗ ಇದ್ದಕ್ಕಿದ್ದ ಹಾಗೆ ಒಂದು ಗಾಯಗೊಂಡ ಪಾರಿವಾಳ ಅವರ ಪಾದಕ್ಕೆ ಬಂದು ಬಿದ್ದಿತು. ಮಹರ್ಷಿಗಳು ಅದನ್ನು ಕೈಗೆತ್ತಿಕೊಂಡು ಮೃದುವಾಗಿ ಸವರಿದರು. ಅಲ್ಲೇ ಕೊಂಚ ದೂರದಲ್ಲಿ ಒಬ್ಬ ಹುಡುಗ ಕವಣಿ ಹಿಡಿದುಕೊಂಡು ನಿಂತಿದ್ದ. ಅವನು ಪಾರಿವಾಳಕ್ಕೆ ಕಲ್ಲು ಬೀಸಿ ಅದು ಗಾಯಗೊಂಡಿತು. ತನ್ನ ಕಾರ್ಯಕ್ಕೆ ಎಲ್ಲಿ ಶಿಕ್ಷಿಸುವರೋ ಎಂದು ಬೆದರಿ ಆ ಹುಡುಗ ಅಲ್ಲೇ ನಿಂತಿದ್ದ. ಭಗವಾನರು ರಾಜಗೋಪಾಲರ ಕಡೆ ತಿರುಗಿ, ಆ ಹುಡುಗ ತನ್ನ ಆಹಾರದ ಸಲುವಾಗಿ ಇದನ್ನು ಹೊಡೆದಿದ್ದಾನೆ. ಆ ಹುಡುಗನಿಗೆ ಎರಡಾಣೆ ಕೊಟ್ಟರೆ ಅವನಿಗೆ ನಾವು ಅವನ ಊಟ ಕೊಟ್ಟ ಹಾಗೆ ಆಗುತ್ತದೆ ಎಂದರು. ರಾಜಗೋಪಾಲರಿಗೆ ಭಗವಾನರ ಮಾತು ಎಂದರೆ ವೇದವಾಕ್ಯ. ಅವರು ಕೂಡಲೇ ವೇಗವಾಗಿ ಬೆಟ್ಟ ಇಳಿದು ಹೋಗಿ ಆಶ್ರಮದ ಕಚೇರಿಯಲ್ಲಿ ತಮಗೆಂದು ಎರಡು ಆಣೆ ಸಾಲ ಪಡೆದು ತಂದು ಆ ಹುಡುಗನಿಗೆ ಕೊಟ್ಟರು. ಕೂಡಲೇ ಮನೆಗೆ ಹೋಗಿ ಎರಡಾಣೆ ತಂದು ಆಶ್ರಮದ ಕಚೇರಿಯಲ್ಲಿ ಸಾಲ ವಾಪಸ್ಸು ಮಾಡಿಬಿಟ್ಟರು. ಆ ಪಾರಿವಾಳ ಮೂರ್ಛೆ ಹೋದಂತೆ ಭಗವಾನರ ತೋಳುಗಳಲ್ಲೇ ಮಲಗಿತ್ತು. ಪಡಸಾಲೆಗೆ ಬಂದ ಮೇಲೂ ಅದು ಚಲಿಸಲಿಲ್ಲ. ಅದರ ನೆತ್ತಿಯ ಮೇಲೆ ಹಸಿರು ದ್ರಾಕ್ಷಿ ಹಣ್ಣಿನ ರಸದ ಹನಿಗಳನ್ನು ಹಿಂಡಿದರೆ ಅದು ಮತ್ತೆ ಮೊದಲಿನ ಹಾಗೆ ಆಗುತ್ತದೆ ಎಂದು ಭಗವಾನರು ಹೇಳಿದರು. ಇದ್ದಕ್ಕಿದ್ದ ಹಾಗೆ ಹಸಿರು ದ್ರಾಕ್ಷಿಯನ್ನು ಎಲ್ಲಿಂದ ತರುವುದು? ಆಶ್ಚರ್ಯವೆಂದರೆ ಆ ಘಳಿಗೆಯಲ್ಲೇ ಭಕ್ತರೊಬ್ಬರು ಪಡಸಾಲೆಯೊಳಗೆ ಪ್ರವೇಶಿಸಿ ಭಗವಾನರಿಗೆ ಹಸಿರು ದ್ರಾಕ್ಷಿ ಹಣ್ಣುಗಳ ಗೊಂಚಲೊಂದನ್ನು ಸಮರ್ಪಿಸಿದರು. ನಾನು ದ್ರಾಕ್ಷಿ ಹಣ್ಣಿನ ವಿಚಾರ ಮಾತನಾಡುತ್ತಿದ್ದೆ, ನೋಡಿ ಅದು ಬಂದೇ ಬಿಟ್ಟಿತು ಎಂದು ಮಕ್ಕಳಂತೆ ಆನಂದಪಟ್ಟ ಭಗವಾನರು ಕೆಲವು ತೊಟ್ಟು ದ್ರಾಕ್ಷಿ ಹಣ್ಣಿನ ರಸವನ್ನು ಪಾರಿವಾಳದ ನೆತ್ತಿಯ ಮೇಲೆ ಹಿಂಡಿದರು. ಸ್ವಲ್ಪ ಹೊತ್ತಿನಲ್ಲಿ ಮೂರ್ಛೆ ಹೋಗಿದ್ದ ಪಾರಿವಾಳ ನಿದ್ದೆಯಿಂದ ಎಚ್ಚೆತ್ತ ಹಾಗೆ ಎದ್ದು ಸುತ್ತಮುತ್ತ ನೋಡಿತು.
ಈಗ ನಾನು ಗುಣಮುಖನಾದೆ ಎಂದು ಹೇಳುವ ಹಾಗೆ ನೆಲದ ಮೇಲೆ ಕೆಲವು ಹೆಜ್ಜೆ ಇಟ್ಟು ತೋರಿಸಿತು. ನಂತರ ರೆಕ್ಕೆ ಬಡಿಯುತ್ತಾ ಹಾರಿ ಹೋಯಿತು. ಅಲ್ಲಿದ್ದ ಭಕ್ತರಿಗೆಲ್ಲ ದೊಡ್ಡ ಆಶ್ಚರ್ಯ. ಭಗವಾನರಿಗೆ ಪಾರಿವಾಳದ ಸಂಬಂಧದಲ್ಲಿ ಈ ದ್ರಾಕ್ಷಿ ರಸದ ಔಷಧ ಹೇಗೆ ಗೊತ್ತಾಯಿತೋ ಅಷ್ಟೇ ಆಶ್ಚರ್ಯ, ದ್ರಾಕ್ಷಿ ಹಣ್ಣು ಕೇಳಿದ ಗಳಿಗೆಯಲ್ಲೇ ಹಣ್ಣು ಪಡಸಾಲೆಯೊಳಕ್ಕೆ ಬಂದದ್ದು. ವಳ್ಳಿ ಎಂಬ ಜಿಂಕೆ. ಯಾರೋ ಭಕ್ತರು ತಮ್ಮಲ್ಲಿದ್ದ ಜಿಂಕೆ ಮರಿಯೊಂದನ್ನು ಆಶ್ರಮಕ್ಕೆ ತಂದು ಭಕ್ತಿಯ ಕೊಡುಗೆಯಾಗಿ ಕೊಟ್ಟರು. ಅದನ್ನು ನೋಡಿಕೊಳ್ಳುವುದು ಕಷ್ಟವಾಗುವುದೆಂದು ಭಗವಾನರು ಹೇಳಿದರೂ ಅವರು ಅದನ್ನು ವಾಪಸ್ಸು ಕರೆದೊಯ್ಯಲು ಒಪ್ಪಲಿಲ್ಲ. ಆಶ್ರಮದ ಭಕ್ತರಾದ ಮಾಧವಸ್ವಾಮಿ ಅದನ್ನು ತಾವು ನೋಡಿಕೊಳ್ಳುವುದಾಗಿ ತಿಳಿಸಿದರು. ಆ ಜಿಂಕೆ ಮರಿಗೆ ವಳ್ಳಿ ಎಂದು ಹೆಸರಿಡಲಾಯಿತು. ಅವಳು ಆಶ್ರಮದ ಜಿಂಕೆಯೇ ಆಗಿ ಎಲ್ಲ ಕಡೆ ಸಂಭ್ರಮದಿಂದ ಜಿಗಿದಾಡುತ್ತಾ ಓಡಾಡಿಕೊಂಡಿರುತ್ತಿದ್ದಳು. ಭಗವಾನರು ಅವಳಿಗೆ ಅಕ್ಕಿ, ಬೆಲ್ಲ, ಗೋಡಂಬಿ ಚೂರುಗಳನ್ನು ಕಲಸಿ ತಿನ್ನಿಸುತ್ತಿದ್ದರು. ಅವಳಿಗೆ ಅದು ಪ್ರಿಯವಾದ ಆಹಾರವಾಗಿತ್ತು. ವಳ್ಳಿಯು ಪ್ರತಿದಿನ ಧ್ಯಾನ ಭವನದ ಬಳಿ ಬಂದು ಭಗವಾನರ ಪಾದಕ್ಕೆ ತನ್ನ ತಲೆ ತಗುಲಿಸುತ್ತಿದ್ದಳು. ಅವರು ಆಟಕ್ಕಾಗಿ ಅವಳನ್ನು ತಮ್ಮ ಕಾಲಿನಿಂದ ತಳ್ಳಿದರೆ ಅವಳು ತನ್ನ ತಲೆಯಿಂದ ಅವರ ಕಾಲನ್ನು ಗುಮ್ಮುತ್ತಿದ್ದಳು. ಕೆಲವು ಸಲ ವಳ್ಳಿಯು ತನ್ನ ಹಿಂಗಾಲಿನ ಮೇಲೆ ನಿಂತು ಕುಣಿಯುತ್ತಿದ್ದಳು. ಭಗವಾನರೂ ಸಹ ಅವಳ ಕುಣಿತಕ್ಕೆ ಕೈಕಾಲು ಆಡಿಸುತ್ತಾ ಅವಳ ಹೆಜ್ಜೆಗೆ ಹೆಜ್ಜೆ ಜೋಡಿಸುತ್ತಿದ್ದರು. ಈ ವಿನೋದದ ಆಟ ನೋಡಿ ಅನೇಕ ಭಕ್ತರು ಸಂತಸ ಪಟ್ಟಿದ್ದುಂಟು. ವಳ್ಳಿಯು ಮಧ್ಯೆ ಮಧ್ಯೆ ಕಾಡಿಗೆ ಮೇಯಲು ಹೋಗುತ್ತಿದ್ದಳು, ಮತ್ತೆ ಆಶ್ರಮಕ್ಕೆ ವಾಪಸ್ಸು ಬರುತ್ತಿದ್ದಳು. ಒಮ್ಮೆ ಹೀಗೆ ಹೊರಗೆ ಹೋಗಿದ್ದಾಗ ಯಾರೋ ದುಷ್ಟರು ಅವಳ ಕಾಲುಗಳಿಗೆ ಹೊಡೆದು ಬಲವಾದ ಗಾಯವಾಯಿತು. ಮಾರನೆಯ ದಿನ ಭಕ್ತರ ಗುಂಪೊಂದು ಅವಳನ್ನು ಪತ್ತೆ ಮಾಡಿ ಕಾಲಿಗೆ ಪಟ್ಟಿ ಕಟ್ಟಿ ಆಶ್ರಮಕ್ಕೆ ಕರೆತಂದರು. ಪ್ರಾಣಿ ವೈದ್ಯರಿಂದ ಅವಳ ತಪಾಸಣೆ ನಡೆಸಿ ಕಾಲಿಗೆ ಸರಿಯಾದ ಪಟ್ಟಿ ಕಟ್ಟಿ ಔಷಧಿ ಕೊಟ್ಟು ಜಾಗರೂಕತೆಯಿಂದ ಆರೈಕೆ ಮಾಡಬೇಕೆಂದು ಭಗವಾನರು ತಿಳಿಸಿದರು. ವಳ್ಳಿಯನ್ನು ಒಂದು ಬುಟ್ಟಿಯಲ್ಲಿ ಮೆತ್ತನೆಯ ಹಾಸು ಹಾಸಿ ಭೋಜನ ಗೃಹದ ಒಂದು ಮೂಲೆಯಲ್ಲಿ ಮಲಗಿಸಿ ಇಡಲಾಯಿತು. ಭಗವಾನರು ದಿನವೂ ಅವಳನ್ನು ನೋಡಿ ಹೋಗುತ್ತಿದ್ದರು. ಹೀಗೆ ಒಂದು ತಿಂಗಳಾಯಿತು. ಆದರೂ ವಳ್ಳಿ ಚೇತರಿಸಿಕೊಳ್ಳಲೇ ಇಲ್ಲ. ವಳ್ಳಿಯ ಕೊನೆಗಾಲ ಸಮೀಪಿಸಿರುವುದು ಭಗವಾನರಿಗೆ ಗೊತ್ತಾಯಿತು. ಬೆಳಗಿನ ಜಾವ ನಾಲ್ಕು ಗಂಟೆಯ ಸಮಯ. ಭಗವಾನರು ಅವಳ ಪಕ್ಕ ಕುಳಿತರು. ಅವಳನ್ನು ಮಲಗಿಸಿ ಅವಳ ತಲೆಯನ್ನು ತಮ್ಮ ತೊಡೆಯ ಮೇಲೆ ಇಟ್ಟುಕೊಂಡರು. ತಮ್ಮ ಒಂದು ಹಸ್ತವನ್ನು ಅವಳ ನೆತ್ತಿಯ ಮೇಲೆ ಇಟ್ಟು ಇನ್ನೊಂದರಿಂದ ಅವಳ ಹೃದಯ ಭಾಗವನ್ನು ನೇವರಿಸತೊಡಗಿದರು. ಪಕ್ವವಾದ ಜೀವವಾಗಿದ್ದರೆ ಆಗ ಅಂಥವರ ಮನಸ್ಸು ಆತ್ಮದಲ್ಲಿ ಅಂದರೆ ಹೃದಯದಲ್ಲಿ ಲೀನವಾಗಿ ಆ ಜೀವಕ್ಕೆ ಮೋಕ್ಷ ಸಿಗುವುದಾಗಿತ್ತು. ವಳ್ಳಿ ಭಗವಾನರ ತೊಡೆಯ ಮೇಲೆ ಒಂದು ಗಂಟೆಯಷ್ಟು ಕಾಲ ಮಲಗಿದ್ದಳು. ನಡುವೆ ಅವರ ಮೇಲೆ ಮೂತ್ರ ವಿಸರ್ಜನೆ ಮಾಡಿದಳು. ಭಗವಾನರು ಅದನ್ನು ಲಕ್ಷ್ಯ ಮಾಡಲಿಲ್ಲ.
ಬೆಳಿಗ್ಗೆ ಸುಮಾರು ಐದು ಗಂಟೆಯ ಹೊತ್ತಿಗೆ ವಳ್ಳಿ ಶಾಂತವಾಗಿ ತನ್ನ ಕಡೆಯುಸಿರೆಳೆದಳು. ಭಗವಾನರ ಸೂಚನೆಯಂತೆ ವಳ್ಳಿಯನ್ನು ಆಶ್ರಮದ ಹಿಂದಿನ ಗೋಡೆಯ ಬಳಿ ಸಮಾಧಿ ಮಾಡಿ ಅದರ ಮೇಲೆ ಒಂದು ಲಿಂಗವನ್ನಿಟ್ಟು ಪೂಜಿಸಲಾಯಿತು. ಸಮಾಧಿ ಕಟ್ಟುವಾಗ ಸ್ವತಃ ಭಗವಾನರು ಇಟ್ಟಿಗೆ, ಮರಳು, ಸಿಮೆಂಟು ತಂದುಕೊಟ್ಟು ಆ ಕೆಲಸದಲ್ಲಿ ತಾವು ಪಾಲುಗೊಂಡರು. ಆ ಕೆಲಸ ಪೂರ್ತಿಯಾಗುವವರೆಗೂ ಸ್ಥಳ ಬಿಟ್ಟು ಕದಲಲಿಲ್ಲ. ವಳ್ಳಿ ನಿಜವಾಗಿ ಪಕ್ವವಾದ ಜೀವ ಎಂದು ಸತ್ಪುರುಷರೊಬ್ಬರು ಜಿಂಕೆಯ ರೂಪದಲ್ಲಿ ಆಶ್ರಮ ಸೇರಿ ಭಗವಾನರ ಕೈಯಲ್ಲಿ ಮುಕ್ತಿ ಪಡೆದರೆಂದು ಎಲ್ಲರೂ ಮಾತಾಡಿಕೊಂಡರು.